DUSHYANT SCIENTIFICVAASTU 20 ಮೆಟ್ಟಿಲು ತುತ್ತ ತುದಿಗೆ ಹೋಗಿ ವಿಫಲವಾಗುತ್ತದೆ. ನಮ್ಮ ಪ್ರತಿಯೊಂದು ಕೆಲಸಗಳು, ನಾವು ಮಾಡುವ ಲೆಕ್ಕಾಚಾರಗಳು ಮನೆಯ ಮೆಟ್ಟಿಲ ಮೇಲೆ ಅವಲಂಬಿತವಾಗಿರುತ್ತದೆ. ಲಾಭ ನಷ್ಟ ಎಂದು ತಿಳಿಸಿಕೊಟ್ಟಿದ್ದೇನೆ. ಇದು 20 ಮೆಟ್ಟಿಲುಗಳ ಲೆಕ್ಕಾಚಾರ ನಷ್ಟಕ್ಕೆ ಬಂದಿದೆ. ನೀವು ಮಾಡುವಂಥ ಕೆಲಸ ತುದಿಯವರೆಗೂ ಬಂದು ನಿಂತು ಹೋಗುತ್ತದೆ. ದಯಮಾಡಿ ಸ್ನೇಹಿತರೆ, ಮನೆಗೆ ಲಾಭದ ಮೆಟ್ಟಿಲನ್ನು ಮಾಡಿಕೊಳ್ಳೋಣ. ಮೆಟ್ಟಿಲನ್ನು ಶುರು ಮಾಡುವಾಗ ಲಾಭ ಎಂದು ಶುರು ಮಾಡಿ, ಕೊನೆಯ ಹಂತದಲ್ಲಿ ನಿಂತಾಗ ಲಾಭ ಎಂದು ಪರಿಗಣಿಸಬೇಕು. 20 ಮೆಟ್ಟಿಲಲ್ಲಿ ಲಾಭ ನೋಡಿ, ನಷ್ಟ, ಮತ್ತು ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ. ನೋಡಿ, ನಷ್ಟ ಆದಮೇಲೆ ಟರ್ನ್ ಆಗ್ತಾಯಿದ್ದೀನಿ ಅಲ್ಲೇ. ಮತ್ತು ನೋಡಿ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟಕ್ಕಿದೆ. ಮೆಟ್ಟಿಲನ್ನು ಲಾಭ ಮಾಡಿಕೊಳ್ಳೋಣ. ತುದಿಯವರೆಗೂ ಬಂದು ಹಿಂತಿರುಗಿ ಸೋತರೆ ನೋವಾಗುತ್ತಲ್ವ? ನಾವು ಗೆಲ್ಲೋಣ, ನಾವೇ ಆಶಾಭಾವಿಗಳಾಗೋಣ. ಮೆಟ್ಟಿಲು ಈ ದಿಕ್ಕಿನಲ್ಲಿ ಈ ಮೂಲೆಯಲ್ಲಿ ಇರಬೇಕು ಇರಬಾರ್ದು ಅಂತ ಹೇಳೋದಲ್ಲ. ಮೆಟ್ಟಿಲುಗಳು ಎಷ್ಟು ಇರಬೇಕು, ಬೆಸ ಸಂಖ್ಯೆ ಇರಬೇಕು, ಅದರಿಂದನೇ ಲಾಭ ಇರೋದು. ಹಾಗಾಗಿ ಸ್ನೇಹಿತರೆ, ನೋಡ್ಕೊಳ್ಳಿ, ನಿಮ್ಮ ಮನೆಯ ಪ್ರತಿಯೊಂದು ಮೆಟ್ಟಿಲು 20, 22 ಇರಲೇಬಾರದು, 19, 21 ಇರಬೇಕು. ಹುಷಾರು, ಜಾಗೃತರಾಗಿರಿ.